ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಇಮ್ಡಿ ಅಥವಾ ಪಾದ ಬಿರುಕು ಬಿಟ್ಟಿರೋದಕ್ಕೆ ಒಂದು ಒಳ್ಳೆ ಕ್ರೀಮ್ ತಂದಿದ್ದೀನಿ. ನಿಜವಾಗ್ಲೂ ಈ ಯಾವ್ದಾದ್ರು ಈಲ್ಡ್ ಅಥವಾ ಶೂ ಅಲ್ಲದೆ ಬೇರೆ ರೀತಿ ಸ್ಲಿಪ್ಪರ್ ಹಾಕೋತೀನಿ, ಅದೊಂಥರ ಹಿಂಸೆ ಅನಿಸುತ್ತೆ ಪಾದ ಬಿರುಕು ಬಿಟ್ಟಿದ್ರೆ. ಅದಕ್ಕೆ ಒಂದೊಳ್ಳೆ ಕ್ರೀಮ್ ತಂದಿದ್ದೀನಿ. ನಾನು ತೋರಿಸ್ತಾ ಇದ್ದೀನಲ್ಲ, ಅದು ಗ್ರೀನ್ ಲೀಫ್ ಅಂತ. ನಿಜವಾಗ್ಲೂ ಇದು ಬೆಸ್ಟ್ ಕ್ರೀಮ್ ಅಂತ ಹೇಳ್ಬೋದು. ಹಾಗೆಯೇ ಆನ್ಲೈನ್ ಮತ್ತು ಕೆಲವೊಂದು ಮೆಡಿಕಲಲ್ಲಿ ಕೂಡ ಇದು ಆರಾಮಾಗಿ ಸಿಗುತ್ತೆ. ಇದ್ರ ಪ್ರೈಸ್ ಬಂದು 65 ರೂಪಾಯಿ ಅಷ್ಟೇ. ಹಾಗೆ ನಾನು ಇದಕ್ಕಿಂತ ಮುಂಚೆ ಬೇರೆ ಕ್ರೀಮೆಲ್ಲ ಯೂಸ್ ಮಾಡಿದ್ದೆ. ಇದು ಕ್ರ್ಯಾಕ್ ಹೀಲ್ಸು ಮತ್ತು ಹಿಮಾಲಯ ಫ್ರೂಟ್ ಕ್ರೀಮ್ ಇರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡಿದ್ದೆ ನನ್ನ ಪಾದ ಬಿರುಕು ಬಿಟ್ಟಿರೋದಕ್ಕೆ. ಬಟ್ ಅದರಿಂದ ಏನೂ ಯೂಸ್ ಆಗಲಿಲ್ಲ ಮತ್ತು ಅದ್ರ ಸ್ಮೆಲ್ ಕೂಡ ನಂಗೆ ಆಗ್ತಾ ಇರಲಿಲ್ಲ. ಬಟ್ ನಾನು ಒಂದು ಸಲ ಮೆಡಿಕಲವ್ರನ್ನ ಕೇಳಿದೆ, ಈ ರೀತಿ ಪಾದ ಹಿಂಡಿ ಒಡೆದೈತೆ, ಅದಕ್ಕೆ ಯಾವ್ದಾದ್ರು ಒಂದು ಕ್ರೀಮ್ ಹೇಳಿ ಅಂದಾಗ ಅವರು, ಮ್ಯಾಮ್ ಇದು ಗ್ರೀನ್ ಲೀಫ್ ಅಂತ ಬರುತ್ತೆ, ಒಂದು ಸಲ ಯೂಸ್ ಮಾಡಿ ಅಂತ ಹೇಳಿದರು. ಹೋಗಲಿ ಒಂದು ಸಲ ಟ್ರೈ ಮಾಡೋಣ ಅಂತ ತೊಗೊಬಂದೆ. ನಿಜವಾಗ್ಲೂ ನೀವು ಯೂಸ್ ಮಾಡಿ ಗೊತ್ತಾಗುತ್ತೆ. ಈ ಕ್ರೀಮನ್ನ ನೀವು ಬೆಳಗ್ಗೆ ಮತ್ತು ನಾವು ಏನು ಬೆಡ್ ಟೈಮ್ ಮಲ್ಕೊಳಕ್ಕೆ ಹೋಗ್ತೀವಲ್ಲ, ಆವಾಗ ಒಂದು ಸಲ ಕಾಲನ್ನ ಪಾದನ ನೀಟಾಗಿ ತೊಳ್ಕೊಂಡು ಈ ಕ್ರೀಮನ್ನ ಡೈಲಿ ಎರಡು ಎರಡು ಟೈಮ್ ಹಚ್ಚಿ, ಇದು ಡಿಫ್ರೆನ್ಸ್ ನಿಮಗೆ ಗೊತ್ತಾಗುತ್ತೆ. ನಿಜವಾಗ್ಲೂ ಇದು ಬೆಸ್ಟ್ ಕ್ರೀಮ್ ಅಂತ ಹೇಳ್ಬೋದು. ನಾನು ಸಜೆಸ್ಟ್ ಮಾಡ್ತಿದ್ದೀನಿ, ನಾನು ಕೂಡ ಯೂಸ್ ಮಾಡಿರೋದಕ್ಕೇ ಹೇಳ್ತಾ ಇರೋದು. ಹಾಗೆಯೇ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಲೈಕ್ಸ್ ಮತ್ತು ಶೇರ್ ಕೂಡ ಮಾಡಿ ಅಂತ ಹೇಳ್ತಾ, ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.